1000 ಆದರೂ ಅದಕ್ಕೆ ಆ್ಯಡ್ ಆಗಿರುತ್ತೆ. ಆ ಹೆಕ್ಕೊಂಡು ತಿಂತಾಳೆ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ವ್ಲಾಗಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಹಾಗೆ ಏನಾದರೂ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಅನ್ನ ನಾನು ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ. ಇವತ್ತು ಕೇಕ್ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ರಿಯಲಿ ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು. ಸಕ್ಕರೆ ಬೇಡ, ಬೆಲ್ಲ ಬೇಡ, ಜಸ್ಟ್ ಯಾವ ರೀತಿ ಮಾಡೋದು ಅಂತ ಹೇಳಿ ನೀವೇ ನೋಡ್ಬೋದು. ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸೇವಿಂಗ್ಸ್ ಬಗ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು. ಇವಾಗ ಮೇಯ್ನ್ ಆಗಿ ಗೃಹಿಣಿಯರು ಸೇವ್ ಮಾಡೋದಂತ ಏನು ಹೇಳಿ, ಜಸ್ಟ್ ನೀವು ಅಂತಂದ್ರೆ ಈಗ ಎಷ್ಟೇ ಅಮೌಂಟ್ ಬರಲಿ ಅದನ್ನ ತಗೊಂಡೋಗಿ ಡಬ್ಬಿಗೆ ಹಾಕಿರ್ತೀರಾ ಅಲ್ವಾ? ನೀವು ಎಷ್ಟೇ ಅಮೌಂಟ್ ಬಂದ್ರು ಅದನ್ನ ಡಬ್ಬಿಗೆ ಹಾಕಿಟ್ರೆ ನೀವು ಒನ್ ಇಯರ್ ಅಲ್ಲಿ ಅದನ್ನ ಒಡೀರಿ ಇಲ್ಲ ತೆಗೀರಿ ಏನೇ ಮಾಡಲಿ 1 ರುಪಿ ಕೂಡ ಅದಕ್ಕೆ ಆ್ಯಡ್ ಆಗೋದಿಲ್ಲ ಅಲ್ವಾ? ಈಗ ನೀವು ಇಟ್ಟು 1 ಲಕ್ಷ ಇಟ್ಟಿದ್ದೀರಾ ಅಂತಂದ್ರೆ 1 ಲಕ್ಷದ 1 ರೂಪಾಯಿ ಆಗುತ್ತಾ? ಇಲ್ಲ ಅಲ್ವಾ? ಅದ್ರ ಬದಲಿಗೆ ಮಂತ್ಲಿ ಮಂತ್ಲಿ ನೀವು RD ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ 8ರಿಂದ 9% ತನಕ ಕೊಡ್ತಾರೆ. ಹಾಗೇನೆ ನೀವು ಎಷ್ಟು ಅಮೌಂಟೇ ಹಾಕಿರ್ಲಿ, ಅಟ್ಲೀಸ್ಟ್ 2000 ಹಾಕಿದ್ರಿ ಅಂದ್ರೆ ಅದಕ್ಕೆ 1000 ಆ್ಯಡ್ ಆಗುತ್ತೆ. 2 2 2 ಅಂದ್ರೆ 24,000 ಆಗುತ್ತಲ್ವಾ 12 ಮಂತ್ಗೆ. ಹಾಗೇನೆ ಅದಕ್ಕೆ 1000 ಆ್ಯಡ್ ಆಗುತ್ತೆ, ಅದು 25,000 ಆಗುತ್ತೆ. ಡಬ್ಬಿಯಲ್ಲಿ ಹಾಕಿ ಸೇವ್ ಮಾಡಿರೋ ಬದಲಿಗೆ, ಅಂದ್ರೆ ನಾನು ಡಬ್ಬಿಯಲ್ಲಿ ಹಾಕಿ ಸೇವ್ ಮಾಡೋದು ತಪ್ಪಂತ ಹೇಳ್ತಾ ಇರೋದಲ್ಲ, ನೀವು ಡಬ್ಬಿಯಲ್ಲಿ ಬೇಕಾದ್ರೆ 1 ಲಕ್ಷ ಹಾಕಿ, 2 ಲಕ್ಷ ಹಾಕಿ, 3 ಲಕ್ಷ ಹಾಕಿ, ಎಷ್ಟೇ ಹಾಕಿದ್ರು ಕೂಡ ಅದು ಅಷ್ಟೇನೆ ಇರುತ್ತೆ. ಅದೇ ನೀವು ಮಂತ್ಲಿ ಮಂತ್ಲಿ ಒಂದು 2,000 ಹಾಕ್ತಾ ಬಂದ್ರಿ ಅಂತ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಇಯರ್ ಎಂಡ್ ಆಗುವಾಗ ಅಟ್ಲೀಸ್ಟ್ 1000 ಆದ್ರೂ ಅದಕ್ಕೆ ಆ್ಯಡ್ ಆಗಿರುತ್ತೆ. ಆ 1000 ಕೂಡ ನಿಮಗೆ ಸೇವಿಂಗ್ಸ್ ಆದಂಗೆ ಅಲ್ವಾ? ನಾನು ಯಾಕೆ RD ಅನ್ನ ಹೇಳಿದೆ ಅಂತಂದ್ರೆ, RD ಅಲ್ಲಿ ನಿಮಗೆ ಆಕ್ಚುಲಿ ಕಂಪೌಂಡ್ ಇಂಟ್ರೆಸ್ಟ್ ಕೊಡ್ತಾರೆ. ಹಾಗಾಗಿ ನಿಮ್ಮ ಅಮೌಂಟ್ಗೆ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. 2 ಆರ್ 3 ಮಂತ್ಗೆ ಕಂಪೌಂಡ್ ಇಂಟ್ರೆಸ್ಟ್ ಹಾಕಿದಾಗ ನಿಮಗೆ ಜಾಸ್ತಿನೇ ಸಿಗುತ್ತೆ. 8% ಎಲ್ಲ ಸಿಕ್ತು ಅಂತಂದ್ರೆ ಅದು ನೀವು ಲಾಂಗ್ ಟರ್ಮ್ ಇಟ್ರಿ ಅಂತಂದ್ರೆ ತುಂಬಾನೇ ಸಿಗುತ್ತೆ. ತುಂಬಾ ಒಳ್ಳೆ ಟಿಪ್ಸ್ ಅಲ್ವಾ ಇದು. ಈಗ ಸೊಸೈಟಿಗೆ ಹೋಗ್ಬೇಕಂತ ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ದು ಆಲ್ರೆಡಿ ಅಕೌಂಟ್ ಇದ್ದೇ ಇರುತ್ತೆ. ನೀವು ಎಲ್ಲೇ ಹೋಗಿ ನಿಮ್ದು ಅಕೌಂಟ್ ಇರುತ್ತಲ್ವಾ? ಯಾಕಂತಂದ್ರೆ ಇವಾಗ ಎಲ್ಲದೂ ಕೂಡ ಅಕೌಂಟಲ್ಲೇನೆ ವ್ಯವಹಾರ ಆಗಬೇಕು. ನೀವೊಂದು ಹಾಲು ಕೊಟ್ಟರು ಕೂಡ ಅದನ್ನು ತಗೋಬೇಕಂದ್ರೂ, ಹಾಗೇನೆ ನೀವು ವರ್ಕರ್ ಆಗಿದ್ರೆ ಏನೇ ವರ್ಕ್ ಮಾಡಿ ನೀವು ಇವಾಗೆಲ್ಲ ಬ್ಯಾಂಕ್ ಥ್ರೂನೇ ಆಗಬೇಕು. ವೇಜಸ್ ತಗೊಳ್ಳಿ, ಸ್ಯಾಲ್ರಿ ತಗೊಳ್ಳಿ, ಎಲ್ಲ ಕೂಡ ಬ್ಯಾಂಕ್ ಥ್ರೂನೇ ಆಗಬೇಕು. ಹಾಗಾಗಿ ಒಮ್ಮೆ ಇದನ್ನ ಟ್ರೈ ಮಾಡಿ ನೋಡಿ ಆಯ್ತಾ. ಈ ತರ ನೀವು ಸೇವಿಂಗ್ಸ್ ಮಾಡಿದಾಗ ಮನೇಲಿ ಇಡೋದಕ್ಕಿಂತ ಹೆಚ್ಚಾಗಿ ಈ ರೀತಿ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಓಕೆ, ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಊಟಕ್ಕೆ ಬಿರಿಯಾನಿ ಹಾಗೇನೆ ಕುಂದಾಪುರ ಸ್ಟೈಲ್ ಚಿಕನ್ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ. ಹಾಗೇನೆ ಕುಂದಾಪುರದಿಂದ ಯಾರೋ ಬರೋರಿದ್ರು, ಅವರು ಬರಬೇಕಾದ್ರೆ ರೊಟ್ಟಿ ತಂದಿದ್ರು. ಸೊ ಹಾಗಾಗಿ ರೊಟ್ಟಿ ಇದೆ. ಸೊ ರೊಟ್ಟಿ ಇದ್ಮೇಲೆ ಕೇಳಬೇಕಾ, ನಮ್ದು ಕುಂದಾಪುರ ಚಿಕನ್ ಸಾರು ರೆಡಿ ಆಗಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಲ್ವಾ? ಓಕೆ, ನಾನಿವಾಗ ಪ್ರಿಪೇರ್ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ ಆಯ್ತಾ.
ಮೊದಲಿಗೆ ಇಲ್ಲಿ ನಾನು ರೈಸ್ ಫ್ಲೋರನ್ನು ತಗೊಂಡಿದ್ದೀನಿ. ಇದು ಕೇಕ್ ಮಾಡ್ಲಿಕ್ಕಂತಲೇ ಸಿಗುತ್ತೆ ಇಲ್ಲಿ. ಇಲ್ಲ ಅಂತಂದರೆ ಇದಕ್ಕೆ ಗೋಧಿ ಹಿಟ್ಟು ಆಪ್ಷನ್, ನೀವು ಯಾವ್ದು ಬೇಕಾದರೂ ಹಾಕೋಬೋದು. ಹಾಗೆಯೇ ನಾನು ಸ್ವಲ್ಪ ಕೋಕೋ ಪೌಡರನ್ನು ಹಾಕ್ಕೊಂಡಿದ್ದೀನಿ, ಹಾಗೆಯೇ ಬೇಕಿಂಗ್ ಸೋಡಾ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟು ಈ ರೀತಿ ಡ್ರೈ ಆಗಿಯೇ ಇದನ್ನು ಒಂದ್ಸಲ ಕಲಿಸ್ಕೋಬೇಕಾಗತ್ತೆ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ, ಖಂಡಿತ ಒಮ್ಮೆ ಟ್ರೈ ಮಾಡಿ. ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕೋತಿದ್ದೀನಿ. ಈ ರೀತಿ ತುಪ್ಪ ಹಾಕೋದ್ರಿಂದ ಕೇಕ್ ತುಂಬಾ ಚೆನ್ನಾಗಿ ಬರುತ್ತೆ. ಸಕ್ಕರೆ ಮತ್ತು ಬೆಲ್ಲ ಬದಲಿಗೆ ನಾನು ಡೇಟ್ಸ್ ಇತ್ತು, ಅದಕ್ಕೆ ಸ್ವಲ್ಪ ಹಾಲು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಖರ್ಜೂರ ಚೆನ್ನಾಗಿರುತ್ತೆ ಇದು. ನೀವು ಕೇಕ್ ಮಾಡಬೇಕಾದ್ರೆ ಇದು ಬಾಯಿಗೆಲ್ಲ ಸಿಗುತ್ತೆ, ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಒಂದ್ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಮೊಟ್ಟೆನ ಹಾಕೋತಿದ್ದೀನಿ. ಮೊಟ್ಟೆ ನಿಮಗೆ ಬೇಡ ಅಂತಂದರೆ ಹಾಲು ಕೂಡ ಹಾಕೋಬೋದು. ಮೊಟ್ಟೆ ಹಾಕೋದ್ರಿಂದ ಕೇಕ್ ಸ್ಮೂತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಸ್ವಲ್ಪ ವೆನಿಲ್ಲಾ ಎಸೆನ್ಸನ್ನು ಹಾಕೋತಾ ಇದ್ದೇನೆ, ಮೊಟ್ಟೆ ಸ್ಮೆಲ್ ಬರಬಾರ್ದು ಅಂತ ಹೇಳಿಬಿಟ್ಟು. ಇದನ್ನೆಲ್ಲ ಹಾಕ್ಕೊಂಡ್ರೆ ಕೇಕ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಕೇಕ್ ಮಿಕ್ಸ್ ಮಾಡ್ಕೊಂಡಿದ್ದೀರಲ್ವಾ, ಆ ಪುಡಿಯನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಏನೂ ಹಾಕ್ತಾ ಇಲ್ಲ, ಹಾಗಾಗಿ ಒಂದು ಕ್ಯಾರೆಟನ್ನು ಚೆನ್ನಾಗಿ ತುರಿದ್ಬಿಟ್ಟು ಹಾಕೋತೀನಿ. ಕ್ಯಾರೆಟ್ ಹಾಕಿರೋದ್ರಿಂದ ಇದು ಇನ್ನೂ ಚೆನ್ನಾಗಿ ಬರುತ್ತೆ. ತುಂಬ ಕಲಿಸ್ಕೊಳ್ಬಾರ್ದು, ಸ್ವಲ್ಪ ಈ ರೀತಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡ್ಬೋದು, ಇಲ್ಲಿ ನಾನು ಒಂದು ಬಟರ್ ಪೇಪರ್ಗೆ ಸ್ವಲ್ಪ ತುಪ್ಪನ ಸವರ್ಕೋತಾ ಇದ್ದೀನಿ. ಇದರಿಂದ ನೀವು ತೆಗಿಬೇಕಾದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು ಕೇಕ್ ಶೇಪ್ ಇರುತ್ತಲ್ವ, ಅದಕ್ಕೆ ಹಾಕೊಂಡ್ಬಿಟ್ಟು ಇದನ್ನು ನಾನು 30 ನಿಮಿಷಗಳ ಕಾಲ ಬೇಕ್ ಮಾಡ್ಕೊಂಡಿದ್ದೀನಿ ಏರ್ ಫ್ರೈಯರಲ್ಲಿ. ಏರ್ ಫ್ರೈಯರ್ ಇಲ್ಲ ಅಂತ ಅಂದರೆ ಒಂದು ಬಾಣಲೆ ಏನಾದರೂ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬಹುದು. ಹಾಗೆಯೇ ಇನ್ನೂ ಸ್ವಲ್ಪ ಜಾಸ್ತಿ ಉಳಿದಿತ್ತು, ಚಿಕ್ಕ ಕೇಕ್ ಕಪ್ಪು ಬರುತ್ತಲ್ವ, ಅದರಲ್ಲೂ ಕೂಡ ಮಾಡಿಕೊಂಡೆ. ಇದಕ್ಕೆ ನೋಡೋಣ ಅಂಥೇಳಿ ಚಾಕ್ಲೇಟ್ ಈ ರೀತಿಯಾಗಿ ಹಾಕಿದ್ದೆ. ಬಟ್ ಚಾಕ್ಲೇಟ್ ಹಾಕಿದ್ರೂ ಕೂಡ ಅಷ್ಟೇನು ಚೆನ್ನಾಗಿ ಬಂದಿಲ್ಲ. ಚಾಕ್ಲೇಟ್ ಹಾಕದೆ ಮಾಡಿದ್ದೆ ಅಲ್ವಾ, ಅದು ತುಂಬಾ ಚೆನ್ನಾಗಿ ಬಂದಿತ್ತು. ಮಿಡ್ಲಲ್ಲಿ ಕೇಕ್ ಎಲ್ಲ ಸಿಗುತ್ತಲ್ವ, ಹಾಗಾಗಿ. ಹಾಗೆಯೇ ಇದನ್ನು 30ರಿಂದ 35 ನಿಮಿಷಗಳ ಕಾಲ ಬೇಕ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ತುಂಬಾ ಟೇಸ್ಟಿಯಾಗಿರುವಂತಹ ಕೇಕ್ ರೆಡಿ ಆಯಿತು. ಖಂಡಿತವಾಗ್ಲೂ ಮಕ್ಕಳೆಲ್ಲ ಕೇಳ್ತಾ ಇದ್ರೆ ಈ ರೀತಿ ಒಮ್ಮೆ ಕೇಕ್ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ.
ಹೊರಗಡೆ ಎಲ್ಲ ಹೋಗಿ ತಿನ್ನೋದಂದರೆ ಕೇಕಿಗೆಲ್ಲ ತುಂಬಾ ಕಾಸ್ಟ್ಲಿ ಇದೆ. ಇಲ್ಲಿ ಅಂತೂ ಬಾಲಿಯಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಕೇಕು. ಹಾಗಾಗಿ ಮನೆಯಲ್ಲೇ ಎಷ್ಟು ಸುಲಭವಾಗಿ ಮಾಡ್ಕೋಬೋದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಅರ್ಧ ಗಂಟೆಯಲ್ಲಿ ನಂದು ಅಡುಗೆನೇ ಆಗೋಯ್ತು. ಚಿಕನ್ ಸಾರು ಕೂಡ ರೆಡಿ ಆಯಿತು. ಕೋಳಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಸಾರು. ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಟೈಮಲ್ಲಿ ಕ್ವಿಕ್ಕಾಗಿ ಮಾಡಿಕೊಂಡೆ. ಸೊ ನೋಡ್ಬೋದು, ಚಿಕನ್ ಸಾರು ಕೂಡ ರೆಡಿ ಆಯಿತು, ಹಾಗೇನೆ ನಮ್ಮ ಬಿರಿಯಾನಿ ಕೂಡ ರೆಡಿ ಆಯಿತು. ತುಂಬಾ ಪರ್ಫೆಕ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು. ಇವಾಗ ತಿನ್ನಬೇಕು, ಮಕ್ಕಳಿಗೆಲ್ಲ ತಿನ್ನಿಸಿ ಊಟ ಮಾಡಬೇಕು. ಸೊ ಯಾ, ಸೊ ಇವಾಗೆಲ್ಲ ಆಯಿತು. ಪಾಪುಗೆ ಈ ರೀತಿ ಒಂದು ಸ್ವಲ್ಪ ಹಾಕ್ಕೊಡ್ತೀನಿ. ಖಾರ ಏನು ಹಾಕಲ್ಲ ಬಿರಿಯಾನಿಗೆ, ನಾನು ಖಾರ ಹಾಕಿ ಮಾಡಲ್ಲ, ಅಂದರೆ ಸ್ವಲ್ಪ ಹಾಕ್ತೀನಿ ಅಷ್ಟೇ ಮಕ್ಕಳಿಗೆ ಕೊಡೋದ್ರಿಂದ. ಇದನ್ನು ಅವಳು ತಿಂತಾಳೋ ಇಲ್ವೋ ಗೊತ್ತಿಲ್ಲ, ಬಟ್ ಬಿರಿಯಾನಿ ಅಷ್ಟೇನು ಲೈಕ್ ಮಾಡಿ ತಿನ್ನಲ್ಲ ಮಸಾಲೆ ಎಲ್ಲ. ಬಟ್ ಚಿಕನಿಗೆ ನೀವು ಖಾರ ಹಾಕಬೇಕಾದ್ರೂ ಕೊಡಿ, ಅದನ್ನು ಚೆನ್ನಾಗಿ ತಿಂತಾಳೆ. ಸೊ ಆ ರೀತಿ ಖಾರ ಎಲ್ಲ ಇದ್ದಾಗ ನಾನು ಸ್ವಲ್ಪ ನೀರು ಹಾಕಿ ತೊಳೆದು ಬಿಟ್ಕೊಡ್ತೀನಿ ಅಷ್ಟೇ. ಒಂದು ತೊಡೆ ಪೀಸನ್ನ, ಅಂದರೆ ಕಾಲು ಪೀಸನ್ನ ಅವಳಿಗೆ ಕೊಟ್ಟೆ ಅಂತ ಆದರೆ ತಿಂತಾಳೆ, ಏನೋ ಪ್ರಾಬ್ಲಮ್ ಇಲ್ಲ. ತಕ್ಷವಿದು ತಾನ್ಯನು ಹಾಗೆ ಸ್ವಲ್ಪ ತಿನ್ನೋದ್ರಲ್ಲಿ ಹಿಂದೆನೆ, ಗಬಗಬ ಏನು ತಿನ್ನೋದಿಲ್ಲ ಅವಳು. ಮೀನ್ಸ್ ತುಂಬ ನಿಧಾನವಾಗಿ ತಿಂತಾಳೆ, ಸ್ವಲ್ಪ ತಿನ್ನೋದು. ತಿನ್ಬೇಕಾದ್ರೆ ಕೋಳಿ ಹೆಕ್ದಾಗ ಹೆಕ್ಕೊಂಡು ತಿಂತಾಳೆ. ಓಕೆ, ನಾನು ಮಕ್ಳಿಗೆ ಊಟ ಮಾಡಿಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ, ಆಯಿತಾ? ನೀವೇ ನೋಡಿ ನನ್ನ ಮಗಳು ಎಷ್ಟು ಇಷ್ಟಪಟ್ಟು ತಿಂತಾ ಇದ್ದಾಳೆ ಅಂತ ಹೇಳಿಬಿಟ್ಟು. ಹಾಗೆಯೇ ತಾನ್ಯ ಕೂಡ ನಂದು ಒಂದು ವಿಡಿಯೋ ಮಾಡ್ಕೊಮ್ಮ ಅಂತ ಹೇಳಿದ್ಲು, ಹಾಗಾಗಿ ಮತ್ತೆ ಮಾಡಿಕೊಂಡೆ. ಸೊ ಟೇಸ್ಟ್ ಹೇಗಿದೆ ಅಂತ ಹೇಳಿ ಅವಳೇನೆ ನಿಮಗೆ ರಿವ್ಯೂ ಕೊಡ್ತಾರೆ, ನೋಡ್ಬೋದು. ಅವಳು ಬಾಲುಡಿ ಶಾಲೆಗೆ ಹೋಗಿರೋದ್ರಿಂದ ಕೆಳಗಡೆ ಕೂತ್ಕೊಂಡು ಊಟ ಮಾಡೋದಂತಂದ್ರೆ ಅವಳಿಗೆ ತುಂಬಾನೇ ಇಷ್ಟ ಈ ರೀತಿಯಾಗಿ.
ಚೆನ್ನಾಗಿದೆಯಾ ತಾನ್ಯಾ? ಸೂಪರಾ? ಇಲ್ಲಿ ಕಂಡು ಹೇಳಿ. ಸೂಪರಾ? ರಿಯಲಿ? ಕೊಂಕ? Thank you.
ಹಾಗೆಯೇ ಸಂಜೆ ಕೆಲವೊಂದೆಲ್ಲ ಐಟಮ್ ಖಾಲಿಯಾಗಿತ್ತು, ಹಾಗಾಗಿ ಅದನ್ನೆಲ್ಲ ಮತ್ತೆ ಹಾಕಿ ಇಡ್ತೀನಿ. 15 ದಿನಕ್ಕೊಮ್ಮೆ ಈ ರೀತಿಯಾಗಿ ಖಾಲಿ ಆಗುತ್ತಲ್ವ, ಅದನ್ನೆಲ್ಲ ನಾನು ಮತ್ತೆ ರೀಫಿಲ್ ಮಾಡ್ಕೋತೀನಿ. ಡೈಲಿ ಡೈಲಿ ಮಾಡೋದಂದರೆ ಒಂಥರ ರಗಳೆ ಆಗುತ್ತಲ್ವ, ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಒಂದು 15ರಿಂದ 20 ದಿನಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬರುತ್ತೆ. ಮೊಟ್ಟೆ ಒಂದು ಬಿಟ್ಟು. ಹಾಗೆಯೇ ಈ ರೀತಿ ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಕೂಡ ಸ್ವಲ್ಪ ಖಾಲಿಯಾಗಿತ್ತು, ಅದನ್ನು ಕೂಡ ರೀಫಿಲ್ ಮಾಡಿಕೊಂಡೆ. ಬೆಳಿಗ್ಗೆ ಬೆಳಿಗ್ಗೆ ನನಗೇನಂತಂದರೆ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಕೆಲಸ, ಅಡುಗೆ ಅದೆಲ್ಲ ಬೆಳಿಗ್ಗೆ ಮಾಡ್ಕೊಳ್ಳೋದಂತಂದರೆ ತುಂಬಾ ಇಷ್ಟ. ಸಂಜೆ ಮತ್ತೆ ಕೆಲಸ ಮಾಡೋದು ಅಂದರೆ ಅಡುಗೆದೆಲ್ಲ ಮಾಡೋದಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ಹಾಗೆಯೇ ಮೆತ್ತೆ ಏನಂತಂದರೆ ನಂದು ಡ್ರೈ ಫ್ರೂಟ್ಸ್ ಎಲ್ಲ ಒಂದೇ ಪಾತ್ರಕ್ಕೆ ಹಾಕೋಣ ಅಂತ ಹೇಳಿಬಿಟ್ಟು ಅದನ್ನು ಮತ್ತೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತೊಳೆದಾದ್ಮೇಲೆ ಜಸ್ಟ್ ನಾನು ಅದನ್ನು ಟಿಶ್ಯೂ ಪೇಪರಲ್ಲಿ ಒಂದು ಸಲ ಕ್ಲೀನ್ ಮಾಡ್ಕೋತೀನಿ.
ಮಕ್ಕಳಿಗೆ ಈ ರೀತಿ ನಾನು ಡ್ರೈ ಫ್ರೂಟ್ಸ್ ಕೊಡ್ತೀನಿ. ವಾಲ್ನಟ್ ಇರ್ಬೋದು, ಇಲ್ಲಾಂತಂದರೆ ಗೋಡಂಬಿ, ಇಲ್ಲಾಂತಂದರೆ ಬಾದಾಮಿ. ಈ ರೀತಿ ಸಂಜೆ ಟೈಮ್ ಇಲ್ಲ ಬೆಳಿಗ್ಗೆ ಟೈಮ್ ಯಾವಾಗಲಾದರೂ ಕೇಳಿದರೆ ಚಾಕ್ಲೇಟ್ ಚಾಕ್ಲೇಟ್ ಅಂತ ಬರ್ತಾಳೆ, ಆವಾಗ ಇದನ್ನು ಕೊಡ್ತೀನಿ. ಮಕ್ಕಳಿಗೂ ಕೂಡ ತುಂಬ ಹೆಲ್ದಿ ಅಲ್ವಾ ಇದು, ಹಾಗಾಗಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲನ್ನು ನೋಡಿ ಆಯಿತಾ. Thank you for watching.